ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ರೆ Malla S R Vox YouTube channel. Channel subscribe ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ ಅಂತ ಹೇಳ್ತಾ, ಸೊ ಏನಪ್ಪ ವಿಷಯ ಅಂದರೆ ಬಿಗ್ ಬಾಸ್ನ ಇವತ್ತಿನ ಎಪಿಸೋಡ್ನ ಎರಡನೇ ಪ್ರೋಮೋ ರಿಲೀಸ್ ಮಾಡಿದ್ದಾರೆ. ಸೊ ಮೊದಲನೇ ಪ್ರೋಮೋ ಬಗ್ಗೆ ಮಾತಾಡೋದಾದರೆ ಎರಡು ವಿಡಿಯೋ ಮಾಡಿದ್ದೆ. ಸೊ ಒಂದು ಆರು ಗಂಟೆಗೆ ಒಂದು ಆ ಪ್ರೋಮೋ ಬಿಟ್ಟಿದ್ದು ಒಂದು ಶಾಕಿಂಗ್ ಆಯಿತು. ಸೊ ಅದಕ್ಕೆ ಫಸ್ಟ್ ರಿಯಾಕ್ಷನ್ ಕೊಟ್ಟೆ. ಅದಾದಮೇಲೆ ಸಂಪೂರ್ಣವಾಗಿ ನನ್ನ ಒಂದು ಅನಿಸಿಕೆನ ಅಲ್ಲಿ ಏನಿದೆ ಅದ್ರ ಬಗ್ಗೆ ಹಂಚ್ಕೊಂಡಿದ್ದೆ. ನಮ್ಮ ಡ್ರೋನ್ ಅಂದರೆ ಯುವ ವಿಜ್ಞಾನಿ, ಸೈಂಟಿಸ್ಟ್, ಭಾರತಕ್ಕೆ ಕೀರ್ತಿ ಪತಾಕೆನ ತಂದಂಥ ಡ್ರೋನ್ ಪ್ರತಾಪ್ ಅವರ ಅಭಿಮಾನಿಗಳು, ಅಂಧ ಅಭಿಮಾನಿಗಳು ಕಮೆಂಟ್ ಬಾಕ್ಸಲ್ಲಿ ಏನಪ್ಪ ಅವ್ರ ಕಮೆಂಟ್ಗಳು ನೋಡಲಿಕ್ಕೆ ಎರಡು ಕಣ್ಣು ಸಾಲ್ತಾ ಇಲ್ಲ. ಏನು ಬೇಕಾದರೂ ಮಾಡಿ, ತಲೆ ಕೆಡಿಸ್ಕೊಳ್ಳಲ್ಲ. ಯಾಕಂತಂದರೆ ಇರೋ ರಿಯಾಲಿಟಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸೊ ಇಲ್ಲಿ ಸ್ಟ್ರಾಟಜಿನ ಚೆನ್ನಾಗಿ ಯೂಸ್ ಮಾಡ್ತಿದ್ದಾನೆ, ಇಲ್ಲ ಅಂತ ಹೇಳ್ತಿಲ್ಲ. ಬಟ್ ಆದರೂ ಅಷ್ಟೊಂದು ಅಮಾಯಕರಂತೂ ಅಲ್ಲ ನಾವು, ಅವನ ಒಂದು ಎಲ್ಲ ಇಲ್ಲಿನ ಒಂದು ಗೇಮ್ ಸ್ಟ್ರಾಟಜಿಗಳನ್ನು ತಿಳ್ಕೊಳ್ಳೋದಿರೋಂಥವ್ರು. ಯಾಕಂತಂದರೆ ಇಡೀ ಸೀಸನ್ನಲ್ಲಿ ಯಾವುದೋ ಮೂಲೆಯಲ್ಲಿ ಕೂತ್ಕೊಂಡು ಅಮಾವಾಸ್ಯೆಗೆ ಹುಣ್ಣಿಮೆಗೆ ಯಾರೋ ಹೇಳಿದ್ರು ಅಮಾವಾಸ್ಯೆ ಹುಣ್ಣಿಮೆ ಅಂತ ಬಳಸಿದ್ದಕ್ಕೆ ಏನೋ ಕಮೆಂಟ್ ಬಂದಿತ್ತು, ತಿರ್ಗಾ ಬಳಸ್ತೀನಿ ಅದೇನೆ. ಅಮಾವಾಸ್ಯೆಗೆ ಒಂದ್ಸರಿ, ಇಲ್ಲಾಂದರೆ ಹುಣ್ಣಿಮೆಗೆ ಒಂದ್ಸರಿ ಈ ಈ ಒಂದು ಗೇಮ್ಗಳನ್ನ ಆಡ್ಕೊಂಡು ಸಿಂಪತಿಗಳನ್ನ ಗಿಟ್ಟಿಸ್ಕೊಂಡೇ ಬಂದಿದ್ದಾನೆ. ಸೊ ಅದ್ರ ಬಗ್ಗೆನೇ ಫಸ್ಟ್ ವಿಡಿಯೋಗಳು ಎರಡು ಇದ್ವು. ಇನ್ನೂ ಬೇಕಾದರೆ ಅವ್ರ ಪ್ರೋಮೋ ಯಾವ ಯಾವ ರೀತಿಯಲ್ಲಿ ಬರುತ್ತೆ, ಸೊ ಅದೇ ರೀತಿಯಲ್ಲಿ ನಾನು ವಿಡಿಯೋಸ್ ಮಾಡ್ತಾ ಹೋಗ್ತೀನಿ. ಬಟ್ ಇದು ಅವನಿಗೆ ನೆಗೆಟಿವ್ ಆಗುತ್ತೋ ಪಾಸಿಟಿವ್ ಆಗುತ್ತೋ ಗೊತ್ತಿಲ್ಲ ನನಗೆ. ಬಟ್ ಅವರ ಅಂಧಾಭಿಮಾನಿಗಳಿಗಂತೂ ಸಿಕ್ಕಾಪಟ್ಟೆ ಎಲ್ಲೋ ಬೆಂಕಿ ಹತ್ಕೊಂಡಿದೆ ಅನ್ನೋ ರೇಂಜ್ ಆಡ್ತಿದ್ದಾರೆ. ನಾನು ಯಾರಿಗೂ ಬೆಂಕಿ ಹಚ್ಚೋ ಕೆಲಸ ಮಾಡಲಿಲ್ಲ, ಬಟ್ ನೀವೇ ಸುಮ್ಮನೆ ಉರ್ಕೊತಾ ಇದ್ದೀರಾ. ಇರೋ ಫ್ಯಾಕ್ಟ್ಸ್ ಹೇಳ್ತಾ ಇದ್ದೀನಿ. ವಿನಯ್ ತಪ್ಪಿದ್ದ ವಿನಯ್ ಬೈದೀನಿ, ಕಾರ್ತಿಕ್ ತಪ್ಪಿದ್ದ ಕಾರ್ತಿಕ್ಗೆ ಬೈದೀನಿ, ಸಂಗೀತ ತಪ್ಪಿದ್ದ ಸಂಗೀತ ಬೈದೀನಿ, ತುಕಾಲಿಗಂತೂ ಸಿಕ್ಕಾಪಟ್ಟೆ ಬೈದೀನಿ. ಯಾಕಂದರೆ ಅವ್ರು ತಪ್ಪಿತ್ತು ಅದಕ್ಕೆ ಬೈದೀನಿ. ಇದೇ ರೀತಿಯಲ್ಲಿ ಡ್ರೋನ್ ಪ್ರತಾಪ್, ನಮ್ಮ ಯುವ ವಿಜ್ಞಾನಿ ಸೈಂಟಿಸ್ಟ್ ಡ್ರೋನ್ ಪ್ರತಾಪ್ ಅವ್ರದ್ದು ಕೂಡ ಈ ತಪ್ಪಿದ್ದಾಗ ಬೈಬೇಕಾಗುತ್ತೆ. ಅವರ ಒಂದು ಸ್ಟ್ರಾಟಜಿಗಳು ಬೇಕು ಬೇಕು ಅಂತಲೇ ಕಾಲು ಕೆರ್ಕೊಂಡು ಜಗಳಕ್ಕೆ ಹೋಗಬೇಕು ಅನ್ನೋದನ್ನ ಕೂಡ ನಮ್ಗೆ ಗೊತ್ತಾಗುತ್ತೆ. ಸೊ ಅದು ಕಾಣಿಸ್ತಿದೆ ಕೂಡ. ಒಂದನ್ನು ಮರ್ಚ ಮರೆಮಾಚಕ್ಕೋಸ್ಕರ ಇನ್ನೊಂದನ್ನು ಏನಾದರೂ ತ್ಯಾಪೆ ಹೊಡೆಯೋ ಕೆಲಸ ಮಾಡ್ತಿದ್ದಾನೆ. ಅದ್ರ ಬಗ್ಗೆ ಇದರಲ್ಲಿ ನಾನು ಮಾತಾಡ್ತೀನಿ. ಸೊ ಇನ್ನೊಂದು ಈ ಸೆಕೆಂಡ್ ಪ್ರೋಮೋದಲ್ಲಿ ಮಾತಾಡ್ತಿರೋದು ಕೂಡ ಅವ್ರ ಇಬ್ಬರ ಬಗ್ಗೆನೇ ನಡೀತಾ ಇದೆ, ಡಿಸ್ಕಷನ್ ನಡೀತಾ ಇದೆ. ಮೇ ಬಿ ಆ ಫಸ್ಟ್ ಪ್ರೋಮೋದಲ್ಲಿ ಏನು ಆಗಿದೆ ಚಟುವಟಿಕೆ, ಅದಾದಮೇಲೆ ಈ ಒಂದು ಮಾತುಕತೆ ನಡೀತಾ ಇದೆ ಅಂತ ನನಗೆ ಅನ್ಸುತ್ತೆ. ಸೊ ಅಲ್ಲಿ ವಿನಯ್ ಅವ್ರು ಕೇಳ್ತಿದ್ದಾರೆ ಪ್ರತಾಪ್ ಅವ್ರಿಗೆ, ಪ್ರತಿ ಸಾರಿ ಅಸಭ್ಯವಾಗಿ ಮಾತಾಡ್ತೀನಿ ಅಂತ ಹೇಳ್ತಿಲ್ಲ, ಯಾವಾಗ ಮಾತಾಡಿದ್ದೀನಿ ನಾನು ಅಂತ ಕೇಳ್ತಾರೆ. ಸೊ ಅವಾಗ ಪ್ರತಾಪ್ ಹೇಳೋದು ಬಳಸೋ ಪದಗಳಲ್ಲಿ ಸರಿ ಇರಲಿ ಅನ್ನೋದು ನನ್ನ ಹೇಳಿಕೆ ಅಂತ ಹೇಳ್ತಿದ್ದಾರೆ. ಸೊ ನನಗೆ ಗೊತ್ತಿರೋಂಗೆ ವಿನಯ್ ಅವರು ಸುಮಾರು ಕಡೆಗೆ ಮುಖ್ಯವಾಗಿ ಅತಿ ಹೆಚ್ಚು ಒಂದು ಪದಗಳನ್ನು ಅನವಶ್ಯಕವಾಗಿ ಬಳಸಿದಂಥದ್ದು ಕಾರ್ತಿಕ್ ಮೇಲೆ, ತಗಡು ಆ ಥರದೆಲ್ಲ ಪದಗಳನ್ನ ಯೂಸ್ ಮಾಡಿದ್ದಾರೆ ಕಾರ್ತಿಕ್ ಮೇಲೆ ಪ್ರವೋಕ್ ಮಾಡ್ಲಿಕ್ಕೆ ಅಂತ ಎಲ್ರಿಗೂ ಗೊತ್ತಿರುವಂಥ ವಿಚಾರನೆ. ಬಟ್ ಜೊತೆಗೆ ಕೆಲವೊಂದು ಟಾಸ್ಕ್ಗಳಲ್ಲಿ ಅಂತ ಬಂದಾಗ ಕೆಲವ್ರಿಗೆ ಮಾತ್ರ ಕೆಲವೊಂದು ಒಂದು ಪದಗಳನ್ನ ಯೂಸ್ ಮಾಡಿದ್ದಾರೆ. ಅದು ಮುಖ್ಯವಾಗಿ ಯೂಸ್ ಮಾಡಿದಂಥದ್ದು ಕಾರ್ತಿಕ್, ಅದು ಬಿಟ್ಟು ಬೇರೆ ಯಾರಿಗೂ ಅತಿ ಹೆಚ್ಚು ಮಾಡಿಲ್ಲ. ಅದಾದಮೇಲೆ ಸುಮಾರು ಜನ ಇವಾಗ ಫ್ಯಾಮಿಲಿ ವೀಕ್ ಅಂತ ಬಂದಾಗ ಸುಮಾರು ಜನ ಒಂದು ವಿಲನ್ ಅನ್ನೋ ರೀತಿಯಲ್ಲಿ ಅನ್ನಿಸ್ತಿದೆ ಅಂತಂದಾಗ ಅಲ್ಲಿಂದ ಕೂಡ ಅಲ್ಲಿಂದ ವಿನಯ್ ಅವರು ನೋಡಿ ನೀವು ಅವ್ರ ಆಟದಲ್ಲಿ ಒಂದು ಸೈಲೆಂಟಾಗಿ ಆಡ್ಕೊಂಡು ಬಂದಿದ್ದಾರೆ, ಎಲ್ಲೂ ಬ್ಯಾಡ್ ವರ್ಡ್ಸ್ ಯೂಸ್ ಮಾಡ್ದೇನೆ ಸೈಲೆಂಟಾಗಿ ಒಂದು ಮೊದಲೇನು ವಿನಯ್ ಕಾಣಿಸ್ತಾ ಇದ್ರು ಅದ್ರ ಎರಡನೇ ವರ್ಷ ಅನ್ನೋ ರೀತಿಯಲ್ಲಿ ಸೈಲೆಂಟಾಗಿ ಯಾವುದೇ ಒಂದು ಅತಿ ಹೆಚ್ಚು ಅಗ್ರೆಸಿವ್ ಅನ್ನೋ ಅನ್ನೆಸೆಸರಿ ಆಗಿ ಎಲ್ಲೂ ಕೂಡ ಆಡಿಲ್ಲ. ಸೊ ಅವಾಗಿಂದ ಕೆಟ್ಟ ಪದಗಳಂತ ಎಲ್ಲೂ ಬಂದಿಲ್ಲ. ರೀಸೆಂಟಾಗಿ ಬಂದಂಥ ಒಂದು ಈ ಪ್ರತಾಪ್ ಏನು ಬೆಡ್ಶೀಟ್ ವಿಚಾರ, ಬೆಡ್ಶೀಟ್ ಹಾಕೊಂಡು ತುಳ್ಕೊಂಡು ಮೇಲೆ ಬಂದಿದ್ದಾರೆ ಅನ್ನೋ ಒಂದು ಪರ್ಸನಲ್ ಅಟ್ಯಾಕ್ ಮಾಡಿದಾಗ ಮಾತ್ರ ಪ್ರತಾಪ್ ವಿರುದ್ಧ ಕೆಲವೊಂದು ಮಾತುಗಳು ಬಂತು. ಅದಾದ್ಮೇಲೆ ಪ್ರತಾಪ್ಗೆ ಇಡೀ ಮನೆಗೆ ಕ್ಷಮೆ ಕೇಳಿದ್ದಾರೆ.
ನನ್ನಿಂದ ತಪ್ಪಾಗಿದೆ, ಪದಗಳು ಬಂದಿದೆ, ಇನ್ನು ಮುಂದೆ ಆ ಥರ ಬರಲ್ಲ ಅಂತಲೂ ಕೂಡ ಹೇಳಿದ್ದಾರೆ. ಅದಾದ್ಮೇಲೂ ಕೂಡ ಪದೇ ಪದೇ ಅಸಭ್ಯವಾಗಿ ವರ್ತನೆ, ಅಸಭ್ಯವಾಗಿ ಪದಗಳು, ಸೊ ನಾಲಿಗೆಗೆ ಲಗಾಮ್ ಬೀಳೋವರೆಗೂ ಅಂತೆಲ್ಲ ಮಾತುಗಳು ಪದೇ ಪದೇ ಬಂದಾಗ ಒಬ್ಬ ಮನುಷ್ಯ ಪ್ರವೋಕ್ ಆಗದೆ ಇನ್ನೇನಾಗ್ತಾನೆ? ಇಡೀ ಫ್ಯಾಮಿಲಿ ವೀಕ್ ಅಂತ ಬಂದಂದ್ರೆ ಇಡೀ ಫ್ಯಾ ಫ್ಯಾಮಿಲಿಯವರೆಲ್ಲ ಹೇಳಿದ್ದಾದ್ಮೇಲೆ ಸ್ವಲ್ಪ ಕೋಪನ ಕಂಟ್ರೋಲ್ ಮಾಡ್ಕೊಳ್ಳಿ ಅಂತ ಹೇಳಿದ್ದಾದ್ಮೇಲೆ ಅದನ್ನೆಲ್ಲ ತಿದ್ಕೊಂಡು ಆದ್ಮೇಲೂ ಕೂಡ ತಿರ್ಗಾ ಅದೇ ಹಳೆ ವಿಷಯಗಳನ್ನ ಇಟ್ಕೊಂಡೆ ನೀನು ಕೆದಕ್ತೀರಾ ಅಂತಂದ್ರೆ ಆ ಮನುಷ್ಯಗೆ ಸಿಟ್ಟು ಬರ್ದೆ ಇನ್ನೇನಾಗುತ್ತೆ? ಹಾಂ, ಅದೇ ಆಗ್ತಿರೋದಿಲ್ಲಿ. ಪ್ರತಾಪಕ್ಕೆ ಬೇಕಾಗಿದ್ದೇನು, ಅವ್ನು ಪ್ರವೋಕ್ ಆಗಬೇಕು, ನನಗೆ ಬೈಬೇಕು, ನನಗೆ ಸಿಂಪತಿ ಕ್ರಿಯೇಟ್ ಆಗಬೇಕು, ಜನಗಳ ಕಡೆಯಿಂದ ವೋಟಿಂಗ್ ಬರಬೇಕು, ಇಷ್ಟೇ ಸಿಂಪತಿ. ಅದು ಬಿಟ್ಟರೆ ಇನ್ನೇನು ಇಲ್ಲ. ಫೋರ್ ಟ್ವೆಂಟಿ ಅಂಕ ತೊಗೊಂಡಿದ್ದಾಗ ಅದೊಂದು ವಾರದಲ್ಲಿ ಮಾತ್ರ ಗೇಮ್ ಮಾಡಿದ್ದು, ಅದು ಬಿಟ್ಟರೆ ಏನೂ ಇಲ್ಲ. ಮೊದಲು ಹೇಳ್ದಾಗನೇ ಅದು ಹಿಂಗೆ ಗೆಲ್ಲಲ್ಲ ಅಂತ ಹೇಳ್ಬಿಟ್ಟು ಮನೆಯವರು ಒಂದು ರೀತಿಯಲ್ಲಿ ಅವಕಾಶ ಕೊಟ್ಟರು. ಅದು ಅವಕಾಶ ಏನು ಕೊಟ್ಟರು ಅಂತಂದರೆ ಇವ್ನು ಗೆಲ್ಲಲ್ಲ ಅನ್ನೋ ಗೆಲ್ಲಲ್ಲ ಅಂತ ಅನ್ಕೊಂಡು ಜೊತೆಗೆ ಅವನಿಗೆ ಇನ್ನೊಬ್ಬನಿಗೆ ಚಾನ್ಸ್ ಕೊಡಬಾರ್ದು, ವಿನಯ್ಗೆ ಕಾರ್ತಿಕ್ಗೆ ಚಾನ್ಸ್ ಕೊಡಬಾರ್ದು, ಇವ್ನಿಗೆ ಕೊಟ್ಟರು ಪರವಾಗಿಲ್ಲ ಅವ್ನಿಗೆ ಕೊಡಬಾರ್ದು, ಯಾಕಂದ್ರೆ ಅವ್ರು ಗೆಲ್ಲೋಕಿದ್ರೆ ಟಾಸ್ಕ್ ಚೆನ್ನಾಗಿ ಆಡ್ತಾರೆ, ಇವ್ನು ಟಾಸ್ಕಲ್ಲಿ ಅಷ್ಟು ಪರ್ಫಾರ್ಮೇ ಮಾಡಿಲ್ವಲ್ಲ, ಸೊ ಅದಕ್ಕೆ ಇವನೇನೋ ಆಡ್ಕೊಳ್ಳಿ ಅನ್ನೋ ರೇಂಜಿಗೆ ಬಿಟ್ಟರು. ಅದಕ್ಕೋಸ್ಕರ ಇವನಿಗೆ ಚಾನ್ಸ್ ಸಿಕ್ತು, ಗೇಮ್ ಆಡ್ದೆ ಗೆದ್ದ ಅಷ್ಟೇನೆ. ಸೊ ಅವ್ರಿಗೆ ಏನಾದರೂ ಅತಿ ಹೆಚ್ಚು ಚಾನ್ಸ್ ಸಿಕ್ಕಿದ್ರೆ ಅವರೇ ಜಾಸ್ತಿ ಪಾಯಿಂಟ್ಸ್ ತಗೊಂತಿದ್ರೇನೋ. ಬಟ್ ಇಲ್ಲಿ ಪ್ರತಾಪ್ ಮಾಡ್ತಿರೋವಂಥದ್ದು ಸ್ಟ್ರಾಟಜಿ ಅಷ್ಟೇನೆ. ವಿನಯ್ ಸ್ಟ್ರಾಂಗ್ ಕ್ಯಾಂಡಿಡೇಟ್ನ ಎದುರು ಹಾಕೊಬೇಕು, ಸೊ ಅವ್ನು ಉಗಿಬೇಕು. ಅವಾಗ ಜನಗಳಿಗೆ ಓ ಏನೋ ನೋಡಪ್ಪ ದೊಡ್ಡ ಮನುಷ್ಯ ಚಿಕ್ಕ ಹುಡುಗನಿಗೆ ಏನೋ ಮಾಡ್ ಬೈತಿದ್ದಾನೆ, ಹೊಡಿತಿದ್ದಾನೆ, ಬೈತಾ ಇದ್ದಾನೆ, ಸೊ ಟಾರ್ಚರ್ ಮಾಡ್ತಿದ್ದಾನೆ ಅಂತ ಸಿಂಪತಿ ಕ್ರಿಯೇಟ್ ಆಗಬೇಕು. ಈ ಬಿಗ್ ಬಾಸ್ ಮನೆಯವರಿಗೆ ಪ್ರತಾಪ್ ಇಲ್ಲಿವರೆಗೂ ಬರೋಕ್ಕೆ ಕಾರಣ ಯಾರು ಗೊತ್ತಾ? ವಿನಯ್, ತುಕಾಲಿ, ಸ್ನೇಹಿತು, ಈ ಟ್ರೋಲ್ ಪೇಜಸ್ಗಳು. ನಮ್ಮ ಟ್ರೋಲ್ ಪೇಜಸ್ ಅವರು ಇವನಿಗೆ ಈ ಟ್ರೋಲ್ ಮಾಡಿಲ್ಲ ಅಂತಂದ್ರೆ ಇವನೆಲ್ಲಿ ಬಿಗ್ ಬಾಸ್ ಹೋಗ್ತಿದ್ದ? ಆಮೇಲೆ ಬಿಗ್ ಬಾಸ್ ಮನೆ ಒಳಗಡೆ ಹೋಗಿದ್ದಾದ್ಮೇಲೆ ಸ್ಟಾರ್ಟಿಂಗಲ್ಲಿ ತುಕಾಲಿ, ವರ್ತೂರು, ಸ್ನೇಹಿತು, ವಿನಯ್ ಇವನಿಗೆ ಒಂದು ರೀತಿಯಲ್ಲಿ ಎದುರು ಮಾತಾಡಿಲ್ಲ ಅಂತಂದಿದ್ರೆ, ಸೊ ಅವನಿಗೆ ಅದ್ರ ಕೆಲವೊಂದ್ರ ಬಗ್ಗೆ ಎಲ್ಲ ಕೇಳಿಲ್ಲ ಅಂತಂದಿದ್ರೆ ಇವನು ಯಾಕೆ ಅಳ್ತಿದ್ದ ಹೋಗಿ? ಇವನು ಹತ್ಮೇಲೆ ತಾನೇ ಜನಗಳಿಗೆ ಇವನ ಮೇಲೆ ಸಿಂಪತಿ ಸ್ಟಾರ್ಟ್ ಆಗಿದ್ದು, ಇವನಿಗೂ ಸೆಕೆಂಡ್ ಚಾನ್ಸ್ ಕೊಡಬೇಕು, ಹಾಗೆ ಕೊಡಬೇಕು, ಹೀಗೆ ಕೊಡಬೇಕು ಅಂತ. ಸೊ ಇಂಥ ಡ್ರಾಮಾಗಳನ್ನು ಸುಮಾರು ನೋಡ್ಬಿಟ್ಟಿದ್ದೀವಿ, ಸಿಂಪತಿಗಳನ್ನು. ಸೊ ಹೊರಗಡೆ ನೋಡಿ ನೋಡಿ ಸಾಕಾಗಿ ಹೋಗಿದೆ. ಬಿಗ್ ಬಾಸ್ ಮನೆ ಒಳಗಡೆಗೆ ಮತ್ತೆ ನೋಡ್ಲಿಕ್ಕಾಗಲ್ಲ. ಆಮೇಲೆ ಇನ್ನೊಂದು ವಿಚಾರ ಏನು ಅಂತಂದರೆ, ಒಂದು ಸಿನಿಮಾ ಎಷ್ಟೇ ಚೆನ್ನಾಗಿದ್ರು ಕೂಡ ನಮಗೆ ತಲೆಯಲ್ಲಿರುವಂಥದ್ದು ಕೊನೆಯಲ್ಲಿ ಬರುವಂಥ ಒಂದು ಕ್ಲೈಮ್ಯಾಕ್ಸ್. ಸೊ ಆ ಕ್ಲೈಮ್ಯಾಕ್ಸ್ ಇಟ್ಕೊಂಡೇ ನಾವು ಸಿನಿಮಾನ ಜಡ್ಜ್ ಮಾಡ್ತೀವಿ. ಫಸ್ಟ್ ಹಾಫ್ ಎಂಥ ಒಂದು ಬ್ಲಾಕ್ ಬಸ್ಟರ್ ಇರಲಿ, ಸೆಕೆಂಡ್ ಹಾಫ್ ಸಪ್ಪೆ ಸಪ್ಪೆ ಆಗಿದ್ರೆ ಏ ಸಿನಿಮಾ ಚೆನ್ನಾಗಿಲ್ಲ ಗುರು ಅಂತಲೇ ಹೇಳ್ತೀವಿ. ಸೊ ಅದೇ ರೀತಿಯಲ್ಲಿ ಫಸ್ಟ್ ಹಾಫಲ್ಲಿ ಪ್ರತಾಪ್ ಏನು ಮಾಡಿದಾನೋ ಬಿಟ್ಟಿದಾನೋ ಗೊತ್ತಿಲ್ಲ, ಅದು ಇವಾಗ ಲಾಸ್ಟ್ ವೀಕಲ್ಲಿ ಮಾತ್ರ ಚೆನ್ನಾಗಿ ಆಟ ಆಡ್ತಿದ್ದಾನೆ ಜನಗಳ ಮನಸ್ಸಲ್ಲಿ, ಏ ಸಖತ್ತಾಗಿ ಆಡ್ತವನೆ ಗುರು ಅಂತ ಅನ್ಸ್ಕೊಳ್ಳಿಕ್ಕೋಸ್ಕರ. ಇವ್ರೇನು ಸ್ಟಾರ್ಟಿಂಗಿಂದ ಏನು ಆಡ್ಕೊಂಡು ಬಂದಿದ್ದಾರೆ, ಇವರೆಲ್ಲ ಊಫಿ ಅವ್ನ ಮುಂದೆ. ಇವ್ನು ಇವಾಗ ರೊಚ್ಚಿಗೆದ್ಬಿಟ್ಟವನೆ, ಗೊತ್ತಿದೆ ಅವನಿಗೆ ಈ ಫಿನಾಲೆ ವೀಕು ಅಂತ ಬಂದಾಗ ಆವಾಗಲೂ ಅಷ್ಟೇ ಲಾಸ್ಟ್ ವೀಕಲ್ಲಿ ತುಂಬ ಸಿಕ್ಕಾಪಟ್ಟೆ ರೊಚ್ಚಿಗೆದ್ದ. ಇನ್ನೇನು ಇವಾಗ ಫಿನಾಲೆ ಕಪ್ ಬರುತ್ತಲ್ಲ, ಇವಾಗ ಕಪ್ ಬೇರೆ ತಂದ್ಬಿಟ್ಟು ಅಲ್ಲೇ ಇಟ್ಬಿಟ್ಟಿದ್ದಾರೆ, ಇವಾಗ ಇನ್ನೂ ಫುಲ್ ರೊಚ್ಚಿಗೆದ್ಬಿಟ್ಟವನೆ. ಸೊ ಅದಕ್ಕೆ ಇಲ್ಲಿ ಒಬ್ಬ ಸ್ಟ್ರಾಂಗ್ ಕ್ಯಾಂಡಿಡೇಟ್ನ ಎದುರು ಹಾಕೊಬೇಕು, ಸೊ ಅವ್ನ ಕಡೆಯಿಂದ ನಮಗೆ ಸಿಂಪತಿ ಬರಬೇಕು ಅಂತ ಹೇಳ್ಬಿಟ್ಟು ಇಲ್ಲಿ ವಿನಯ್ಗೆ ಪದೇ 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 ಅಸಭ್ಯ ವರ್ತನೆ, ಅಸಭ್ಯ ಭಾಷೆ, ಅದು ಇದು ಅಂತ ಅದೇ ಹೇಳಿದ್ದೇ ಒಂದು ನೂರ ಎಂಟು ಸಾರಿ ಹೇಳ್ಬಿಡೋದು ಹಂಗೇನೆ. ಅವ್ನು ತಿದ್ಕೊಂಡ್ರು ಕೂಡ ತಿರ್ಗಾ ಇಲ್ಲ ನೀನು ಹಂಗೆ ಮಾಡ್ ಮಾಡ್ತಿದ್ಯಾ ಅಂತಾನೆ ಹೇಳ್ಕೊಂಡು ಬರ್ತಾ ಇರೋದು. ಆಮೇಲೆ ಹೊರಗಡೆ ನೀನು ಏನು ಮಾಡಿದೆ ಅದನ್ನು ನಾನು ಮಾತಾಡಿದ್ರೆ ಬೇರೆನೇ ಆಗುತ್ತೆ ಅಂತ ವಿನಯ್ ಅವರು ಕೂಡ ಹೇಳ್ತಾ ಇದ್ರು. ಸೊ ನನಗೂ ಕೂಡ ಅದೇ ಅನ್ಸುತ್ತೆ, ಹೊರಗಡೆ ಏನು ಮಾಡಿದಾನಲ್ವಾ ಅದನ್ನ ಬಗ್ಗೆ ಮಾತಾಡಬಾರ್ದು ಅಂತ ಅದು ಒಂದು ಇದು, ಅದು ಮಾತಾಡ್ಬಿಟ್ರೆ ಹೊರಗಡೆ ವಿಷಯ ಮಾತಾಡ್ತಾರೆ, ಹಂಗೆ ಮಾತಾಡ್ತಾರೆ ಅಂತ ಹೇಳ್ತಾರೆ. ನಾನು ಹೇಳೋದು ಯಾಕೆ ಮಾತಾಡಬಾರ್ದು? ಒಬ್ಬ ಬೇಡ ಅಂತ ಅಂತ ಅನ್ಸುತ್ತಲ್ಲ, ಸುಮ್ಮನೆ ಯಾಕೆ ಹೊರಗಡೆ ವಿಷಯ ಎಲ್ಲ ಬೇಡ ನನಗೂ ಅಂತ ಅನ್ಸುತ್ತೆ. ಹೊರಗಡೆ ವಿಷಯ ಎಲ್ಲ ಸುಮ್ಮನೆ ಏನಕ್ಕೆ ಎದ್ಕೋದು. ಸೊ ಹೊರಗಡೆ ಬಂದಾದ್ಮೇಲೆ ಬೇಕಾದ್ರೆ ಕೆದ್ಕೋಣ. ಸೊ ಬಿಗ್ ಬಾಸ್ ಮನೆ ಒಳಗಡೆ ಮಾತ್ರ ಇದ್ದಾರೆ, ಬಿಗ್ ಬಾಸ್ ಮಾತ್ರ ಮಾತಾಡಲಿ, ಹೊರಗಡೆ ಅದು ಬೇಡ ಅಂತ ಅನ್ಸುತ್ತೆ. ಬಟ್ ಅತಿ ಆಗುತ್ತೆ ಅಂತ ನನಗೆ ಅನ್ಸುತ್ತೆ, ಅತಿ ಆಗ್ತಿದೆ. ಸೊ ಸಿಂಪತಿ ಓಕೆ ತೊಗೊಳ್ಳಿ, ಬೇಡ ಅಂತ ಹೇಳ್ತಿಲ್ಲ. ಆಮೇಲೆ ಪ್ರತಿ ಟೈಮಲ್ಲೂ ಕೂಡ ಅಪ್ಪ ಅಮ್ಮನ ಇಟ್ಕೊಂಡ್ಬಿಟ್ಟು ಸಿಂಪತಿ ಅಂತಾರೆ, ಅದು ಮಾಡ್ತಾನೆ. ಅಪ್ಪ ಅಮ್ಮನ ಯಾವನು ಸಿಂಪತಿ ಅಂದಿಲ್ಲ ಗುರು ಇಲ್ಲಿ. ನೀನು ಆಡೋ ಆಟಗಳಿಗೆ ಅಂದಿರೋದು. ನೀನು ಆಟ ಆಡದೆ ಹೋಗಿ ಮೂಲೆಯಲ್ಲಿ ಕೂತ್ಕೊಂಡು ಹತ್ಕೊಂಡು ಕೂತ್ ಕೂರ್ ಕೂರ್ತಿಯಲ್ಲ, ಸೊ ಅದಕ್ಕೋಸ್ಕರ ಸಿಂಪತಿ ಅಂದಿರೋದು. ಸೊ ನಿನಗೆ ಮೂರು ವರ್ಷ ನಿನಗೆ ಅಪ್ಪ ಅಮ್ಮ ನೆನಪಾಗಿಲ್ಲ, ಬಿಗ್ ಬಾಸ್ ಮನೆ ಒಳಗಡೆ ಬಂದ ತಕ್ಷಣ ಅಪ್ಪ ಅಮ್ಮ ನೆನಪಾದ್ರ? ನೀನೆ ತಾನೇ ಬ್ಲಾಕ್ ಮಾಡಿಟ್ಟಿದ್ದೊಂದು ಪುಣ್ಯಾತ್ಮ, ಯಾಕೆ ಅವಾಗ ನೆನಪಾಗಿಲ್ವಾ? ಬಿಗ್ ಬಾಸ್ ಮನೆ ಒಳಗಡೆ ಬಂದರೆ ನೆನಪಾಯ್ತಾ? ಸೊ ಮಾತಾಡಿದ್ರೆ ಸುಮಾರು ಮಾತಾಡ್ಬೋದು ನಾವೇ. ಈ ಕೆಲವೊಂದು ದಿಢೀರ್ ಅಭಿಮಾನಿಗಳಿದ್ದಾರೆ ಪ್ರತಾಪ್ ಅವ್ರಿಗೆ, ದಿಢೀರ್ ಅಭಿಮಾನಿಗಳು. ಸೊ ಅವರು ಯಾವ ಏಜ್ ಗ್ರೂಪ್ ಅವರು ಅಂತ ನನಗೆ ಗೊತ್ತಿಲ್ಲ, ಮೇ ಬಿ ಎಲ್ಲ ಚಿಕ್ಕ ಚಿಕ್ಕವರೇ ಇರ್ಬೋದು ಅನ್ಸುತ್ತೆ. ಯಾಕಂತಂದರೆ ಅವನ ಒಂದು ಪ್ರತಾಪನ ಪ್ರತಾಪ ನೋಡಿಲ್ಲ ಅವ್ರು ಇನ್ನೂ, ಅಂದರೆ ಆ ಒಂದು ಇದಕ್ಕೆ ತಗೊಂಡಿಲ್ಲ ಆ ಟೈಮಲ್ಲಿ, ಕೊರೋನಾ ಟೈಮಲ್ಲಿ, ಅದಕ್ಕಿಂತ ಹಿಂದೆ. ಯಾಕಂತಂದರೆ ಯಾವ ಮಟ್ಟದಲ್ಲಿ ಅವ್ರನ್ನ ಮೆರೆಸಿದ್ರು, ಏನೇನು ಸುಳುಗಳಿದ್ದಾವೆ ಅಂದರೆ ತುಂಬ ಒಂದು ಇಲ್ಲಿ ಏನಿಲ್ಲ ಅಂದರೆ ಒಂದು ಎರಡು ಅವರ್ ಎಪಿಸೋಡ್ ಆಗುತ್ತೆ ಅದ್ರ ಬಗ್ಗೆ ನಾವು ವಿಮರ್ಶೆ ಮಾಡ್ಕೊಂಡು ಕೂತ್ಕೊಂಡ್ರೆ. ಸೊ ಅದೆಲ್ಲ ಬೇಡ, ಹೊರಗಡೆ ವಿಷಯ ಯಾಕೆ? ಅಣ್ಣ ಬಿಗ್ ಬಾಸ್ಗೆ ಹೋಗಿದ್ದಾನೆ, ಏನೋ ನಿಯತ್ತಾಗಿ ಆಡ್ಕೊಂಡು ಗೆದ್ಕೊಂಡು ಬರ್ತಾನೆ ಅಂತಂದರೆ ಅಲ್ಲೂ ಅಷ್ಟೇ ಬರೀ ಸಿಂಪತಿ ಇಟ್ಕೊಂಡು, ಸೊ ಅವ್ರು ನನ್ಗೆ ಹಂಗೆ ಮಾಡಿದ್ರು, ಸೊ ನೀವು ಅದನ್ನ ಮಾಡಿಲ್ಲ, ಬರೀ ಇದೇ ಒಂದು ಆಟದಲ್ಲಿ ಹೊಂಟೋಗ್ತಿದೆ. ಗೇಮ್ ಅಂತೂ ಎಲ್ಲಿ ಇಲ್ಲ. ಅವ್ರನ್ನ ಪ್ರವೋಕ್ ಮಾಡ್ಕೊಂಡು ಇವ್ರನ್ನ ಎಳ್ ಕಾಲು ಎಳ್ಕೊಂಡು, ಸೊ ಅವಾಗವಾಗ ಸಿಂಪತಿ ಕ್ರಿಯೇಟ್ ಮಾಡ್ಕೊಂಡು, ಅವಾಗವಾಗ ಇವ್ರು ಹೇಳಿದ್ರಲ್ಲ ತುಕಾಲಿ ಹೇಳ್ದಂಗೆ, ಸೊ ಪಿಕ್ನಿಕ್ ಹೋಗಿ ಬಂದಂಗೆ ಹೊರಗಡೆ ಒಂದು ಮೂರು ದಿನ ಹೋಗಿ ಬಂದು, ಸೊ ಹಿಂಗೆ ನಡೀತಿರೋದಲ್ಲಿ. ಸೊ ಹೊರಗಡೆ ವಿಷಯಗಳನ್ನ ತಿಳ್ಕೊಂಬರೋದು, ಸೊ ಅವಾಗ ಹಳ್ಳಿ ಭಾಷೆ ಅದು ಭಾಷೆ ಅಂದ್ಕೊಂಡು ಸುಮ್ಮನೆ ಜನಗಳಿಗೆ ಮರಳು ಮಾಡೋಕ್ಕೋಸ್ಕರ ಹಳ್ಳಿ ಭಾಷೆ ಅನ್ನೋದು ಎರಡು ಡೈಲಾಗ್ ಹೊಡೆಯೋದು, ಮುದ್ದೆ ಅನ್ನೋದು, ಸೊ ಅದಕ್ಕೆ ಬಿಗ್ ಬಾಸ್ ಕಡೆಯಿಂದ ಊಸ್ಕೊಳ್ಳೋದು, ಸೊ ಗ್ಯಾಫ್ ಮಾಡಿ ಆಫ್ ಮಾಡಿಸ್ಕೊಳ್ಳೋದು, ಸೊ ಇದೇ ನಡೀತಿದೆ. ಸೊ ಅದು ಜನಗಳಿಗೆ ಅರ್ಥ ಆಗಲ್ಲ, ಯಾಕಂತಂದರೆ ನಮ್ಮ ಜನಗಳು ಅಷ್ಟೇ ಅಲ್ವೇ, ಸಿಂಪತಿಗೆ ಕರಗೋಗ್ತಾರೆ. ಸೊ ಅದು ನಾವೇನು ಮಾಡಲಿಕ್ಕಾಗಲ್ಲ. ಸೊ ನನಗೆ ಅನಿಸಿರೋದನ್ನ ವಿಡಿಯೋದಲ್ಲಿ ಹಂಚ್ಕೊಂಡಿದ್ದೀನಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳು ಏನೇ ಇದ್ರೂ ಕೂಡ ನಾನು ಬೇಡ ಅಂದರೂ ಕೂಡ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ತೀರಾ, ಸೊ ತಿಳಿಸಿ. ಸೊ ಸದ್ಯಕ್ಕೆ ವಿಡಿಯೋದಷ್ಟೇ. ವಿಡಿಯೋಸ್ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಬ್ಸ್ಕ್ರೈಬ್ ಮಾಡ್ಕೊಂಡು ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ನಮಸ್ಕಾರ.